ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಾವು ಮಸ್ತಾಗ ಬಡದ ತಾಳಿಪಟ್ಟಿ ಹೇಗೆ ಮಾಡ್ತಾರಂತ ನೋಡ್ಕೊಂಬರೋಣ ಬರ್ರಿ. ತಿನ್ನಾಕ ಮಾತ್ರ ಭಾಳ ಚಲೋ ಇರ್ತೈತಿ. ಹೆಂಗೆ ಮಾಡ್ತಾರಂತ ನೋಡ್ಕೊಂಬರೋಣ ಬರ್ರಿ ಫಟಾಫಟ. ಈಗ ನಾನು ಫಸ್ಟ್ ಒಂದು ಬಾಣಲಿಗೆ 2 ಕಪ್ ಆಗುವಷ್ಟು ಗೋಧಿ ಹಿಟ್ಟು ಹಾಕ್ಕೊಳಕತ್ತೀನಿ. ಒಂದು ಅರ್ಧ ಕಪ್ ಆಗುವಷ್ಟು ಜೋಳದ ಹಿಟ್ಟು ಹಾಕ್ಕೊಳಕತ್ತೀನಿ. ಈಗ ಜೋಳದ ಹಿಟ್ಟು ಹಾಕಿದಾದ್ಮ್ಯಾಗ ಒಂದು 2 ಸ್ಪೂನ್ ಆಗುವಷ್ಟು ಹಸಿಬೇಳೆ ಹಿಟ್ಟು ಹಾಕ್ಕೊಳಕತ್ತೀನಿ ನಾನು. ಈಗ ಇದಕ್ಕೆ ಸ್ವಲ್ಪ ಹೆಚ್ಚಿಟ್ಟಿದ್ದ ಮೆಂತ್ಯ ಸೊಪ್ಪು ಹಾಕೊಳಕತ್ತೀನಿ. ನೀವು ಯಾವ್ದು ಬೇಕಾದರೂ ಸೊಪ್ಪು ಇದಕ್ಕೆ ಹಾಕೋಬೋದು, ಆದ್ರೆ ಮೆಂತ್ಯ ಸೊಪ್ಪು ಹಾಕೋದ್ರಿಂದ ಟೇಸ್ಟ್ ಸ್ವಲ್ಪ ಜಾಸ್ತಿ ಆಕೈತಿ. ಈಗ ಇದಕ್ಕೆ ನಾನು ಒಂದು 2 ಮೀಡಿಯಮ್ ಸೈಜನ್ನು ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿಟ್ಟು ಹಾಕೊಳಕತ್ತೀನಿ. ಈಗ ಇದಕ್ಕೆ ಸ್ವಲ್ಪ ಹಸಿ ಖಾರ ಹಾಕೊಳಕತ್ತೀನಿ. ನೀವು ಹಸಿ ಖಾರ ಎಷ್ಟು ತಿಂತೀರಿ ಅದ್ರ ಮ್ಯಾಗ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಜೀರಿಗೆ ಹಾಕೊಳಕತ್ತೀನಿ. ಇದಕ್ಕೆ ಸ್ವಲ್ಪ ಈಗ ಅರ್ಶಿಣ ಪುಡಿ ಉದುರಿಸ್ಕೊಂಡು ಒಂದು ಅರ್ಧ ಲಿಂಬೆಹಣ್ಣು ಕರೆಕ್ಟಾಗಿ ಬೀಜ ತೆಗೆದು ಹಿಂಡ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಸಕ್ಕರೆ ಪುಡಿ ಉದುರಿಸ್ಕೊಳ್ಳೋನು, ಟೇಸ್ಟ್ ಬ್ಯಾಲೆನ್ಸ್ ಆಗಲಿ ಅನ್ನೋ ಸಂಬಂಧ. ಈಗ ಒಮ್ಮೆ ಎಲ್ಲ ಸಾಮಗ್ರಿನೂ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋನು. ಖಾರ ಉಪ್ಪು ಎಲ್ಲ ಕರೆಕ್ಟಾಗಿ ಹಿಟ್ಟಿನ ಜೊತೆ ಬೆರ್ತಿರ್ಬೇಕು. ಆ ಥರ ನೀವು ಇದನ್ನು ಹೊಣೆಕ ಡ್ರೈ ಮಿಕ್ಸ್ ಮಾಡ್ಕೊಂಡು ಆಮೇಲೆ ನೀರು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಬೇಕಾದ ಕನ್ಸಿಸ್ಟೆನ್ಸಿಗೆ ಮೆತ್ಕೋಬೋದು. ಇಲ್ಲಿ ನೋಡ್ಬೋದು ನೀವು, ಈ ಕನ್ಸಿಸ್ಟೆನ್ಸಿಗೆ ನೀವು ಇದನ್ನು ಕರೆಕ್ಟಾಗಿ ಮೆತ್ಕೋಬೇಕಾಕೈತಿ. ಈಗ ಸ್ವಲ್ಪ ನೆನೆ ಇಟ್ಟಿದ್ದಾದ್ಮ್ಯಾಗ ಇಲ್ಲಿ ನೋಡ್ಬೋದು ಎಷ್ಟು ಚಲೋ ಮೃದು ಆಗೈತಿ ಅಂಥೇಳಿ. ಈ ಥರ ಆದ್ಮ್ಯಾಗ ನೀವು ನಿಮ್ಮ ಕಿಚನ್ ಪ್ಲ್ಯಾಟ್ಫಾರ್ಮ್ ಮ್ಯಾಗ ಮಾಡ್ಕೊಳ್ಳೋದಿತ್ತ ಹಂಗೆ ಇರ್ಲಿಕ್ಕಂದ್ರೆ ಚಪಾತಿ ಲಟ್ಸೋ ಮಣಿ ಇತ್ತಂದ್ರೆ ಅದ್ರ ಮ್ಯಾಗ ಸ್ವಲ್ಪ ಈ ಥರ ಎಣ್ಣೆದು ಏನು ಕವರ್ ಇರ್ತಾವಲ್ಲ ಅದ್ರ ಮ್ಯಾಗ ಈ ಥರ ಇಟ್ಟು ಅದನ್ನು ಸ್ವಲ್ಪ ಸ್ವಲ್ಪ ತಟ್ಕೋತ ಹೋಗ್ಬೇಕು. ಅಂದ್ರೆ ಏನಾಕೈತಿ, ಕರೆಕ್ಟಾಗಿ ಈಜ್ಕೋತ ಹೋಗ್ತೈತಿ. ನೀವು ಇದನ್ನು ಬೇಕಂದ್ರೆ ಲತ್ತುಗಣಿಲೂ ಮಾಡ್ಬೋದು. ಆದ್ರೆ ಲಟ್ಟಣಿಗಿಲೆ ಮಾಡೋದ್ರಂತ ಏನಾಕೈತಿ, ನೀವು ಉಳ್ಳಾಗಡ್ಡಿ ಹೆಚ್ಚು ಹಾಕಿರ್ತೀರಲ್ಲ ಅವು ಕರೆಕ್ಟ್ ನಡುವ ಕ್ರ್ಯಾಕ್ ಬಿಟ್ಟಂಗೆ ಆಕೈತಿ, ಹರ್ದಂಗೆ ಆಕೈತಿ. ಅದ್ರ ಸಂಬಂಧ ಕೈಲಿ ಈ ಥರ ಒತ್ಕೋತ ಹೋಗ್ಬೋದು. ಎಲ್ಲಾದರೂ ಕ್ರ್ಯಾಕ್ ಬಿಟ್ಟರು ಈ ಥರ ಕರೆಕ್ಟಾಗಿ ಅದನ್ನು ವಾಪಸ್ ಫಿಲ್ ಮಾಡ್ಕೋಬೋದು. ಅದ್ರ ಸಂಬಂಧ ಈ ಥರ ಅಷ್ಟು ಮುಗಿದಾದ್ಮ್ಯಾಗ ನಿಮಗೆ ಎಷ್ಟು ತೆಳು ಬೇಕು ದಪ್ಪ ಬೇಕು ಅದ್ರ ತಕ್ಕಂಗೆ ಅದನ್ನು ಒತ್ಕೊಂಡು ಮಾಡಿದಾದ್ಮ್ಯಾಗ ಈಗ ತೆವಿಗೆ ಸ್ವಲ್ಪ ಎಣ್ಣೆ ಹಾಕಿ ಬೇಯಕ್ಕೆ ಹಾಕ್ಕೊಳ್ಳೋನು. ಕರೆಕ್ಟಾಗಿ ಹಾಕಿದಾದ್ಮ್ಯಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋನು. ಎಣ್ಣೆ ಹಾಕ್ಕೊಂಡು ಎರಡು ಸೈಡ ಕರೆಕ್ಟಾಗಿ ಒಂದೊಂದು ಬೇಯಿಸ್ಕೊತ ಹೋಗೋಣ. ಇಲ್ಲೇ ಇವನ್ನ ಬೇಯ್ಸಕ್ಕೆ ಸ್ವಲ್ಪ ಟೈಮ್ ಹಿಡಿತೈತಿ, ಯಾಕಂದ್ರೆ ದಪ್ಪ ಇರ್ತೈತಿ ಮತ್ತು ಹಿಟ್ಟು ಹಾಕಿ ಮಾಡಿರ್ತೇವಲ್ಲ ಸ್ವಲ್ಪ ಟೈಮ್ ತಗೋತೈತಿ ಅದು ಬೇಯಕ್ಕೆ. ಅದ್ರ ಸಂಬಂಧ ಸ್ವಲ್ಪ ಜಾಸ್ತಿನೂ ದಪ್ಪ ಇರ್ತೈತಲ್ಲ, ಕರೆಕ್ಟಾಗಿ ಎರಡು ಸೈಡ ಕರೆಕ್ಟಾಗಿ ಒಂದು ಸೌಟ್ಲೆ ಅದನ್ನು ಒತ್ಕೋಬೇಕು. ದಂಡಿ ಅಷ್ಟು ಒತ್ತಿ ಒತ್ತಿ ಬೇಯಿಸ್ಕೋಬೇಕಾಕೈತಿ. ಇಲ್ಲಿಕಂದ್ರೆ ಏನಾಕೈತಿ, ದಂಡಿ ಅಷ್ಟು ಹಸಿ ಉಳಿತೈತಿ. ಇಲ್ಲೇ ನಾನು ಒಂದೇ ಕಡೆ ಕಂಟಿನ್ಯೂ ಆಗಿ ಬಿಡಾಕತ್ತಿಲ್ಲ, ಯಾಕಂದ್ರೆ ನಡುವಷ್ಟ ಹೊತ್ತದಂಗೆ ಆಕೈತಿ. ಅದ್ರ ಸಂಬಂಧ ಇದನ್ನು ಆಗಾಗ ಹೊಳಿಸಾಕೋತ ದಂಡಿ ಅಷ್ಟ ಒತ್ತಿ ಬೇಯಿಸ್ಕೋಬೇಕಾಕೈತಿ. ಅಂದ್ರೆ ಹಸಿ ಉಳಿದಿಲ್ಲ ಮತ್ತು ಹೊತ್ತಂಗೂ ಇಲ್ಲ. ಇರ್ಲಿಕ್ಕಂದ್ರೆ ಏನಾಕ್ಕವು ಒಂದೇ ಕಡೆ ಅಷ್ಟು ಹೊತ್ತು ಬಿಡ್ತಾವೆ. ಈಗ ನಮ್ದು ತಾಲಿಪಟ್ಟಿ ರೆಡಿ ಆಗೈತಿ, ತಕ್ಕೊಳ್ಳೋನು. ಇಲ್ಲಿ ನೋಡ್ಬೋದು ಎಷ್ಟು ಚಲೋ ಆಗ್ಯಾವ ಅಂಥೇಳಿ. ಇದನ್ನು ಮೊಸರು ಜೊತೆ ಇಲ್ಲಿಕಂದ್ರೆ ಬಿಸಿ ತುಪ್ಪದ ಜೊತೆ ತಿನ್ನಾಕ ಭಾಳ ಚಲೋ ಇರ್ತೈತ್ರಿ. ಒಮ್ಮೆ ನೀವು ಮನ್ಯಾಗ ಟ್ರೈ ಮಾಡಿ ನೋಡ್ರಿ.
ಹೆಂಗಾಗೈತಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊರಿ. Thanks for watching video.